Association of Counselling Civil Engineers Puttur centre ವತಿಯಿಂದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮದಿನದ ಅಂಗವಾಗಿ ಸೋಮವಾರ ಸಂಜೆ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿಯ ಗಾಂಧಿಕಟ್ಟೆಯಿಂದ ಬೊಳುವಾರು ತನಕ ವಾಕ್ಥಾನ್ ನಡೆಯಿತು. ಸಾಮಾಜಿಕ ಬದ್ಧತೆ, ವೃತ್ತಿಪರ ಒಗ್ಗಟ್ಟು ಧ್ಯೇಯದೊಂದಿಗೆ ನಡೆದಂತಹ ಜಾಗೃತಿ ನಡಿಗೆಯನ್ನ ಪುತ್ತೂರು ಡಿವೈಎಸ್ಪಿ ಅರುಣ್ ನಾಗೇಗೌಡ ಅವರು ಧ್ವಜ ಬೀಸುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದರು. ಪುತ್ತೂರು ಸೆಂಟರ್ ಅಧ್ಯಕ್ಷ ಪ್ರಮೋದ್ ಕುಮಾರ್ ಕೆಕೆ ಪ್ರಸ್ತಾವಿಸಿ, ಸಾಮಾಜಿಕ ಅರಿವು ಹಾಗೂ ಜನಜಾಗೃತಿಯ ಉದ್ದೇಶವನ್ನಿಟ್ಟುಕೊಂಡು ಇಂಜಿನಿಯರ್ಗಳ ಈ ನಡಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ವೃತ್ತಿಪರ ಸಿವಿಲ್ ಇಂಜಿನಿಯರ್ಸ್ ಕಾಯ್ದೆ ಜಾರಿಗೆ ಸಿದ್ಧವಾಗಿರುವ ಈ ಸಂದರ್ಭದಲ್ಲಿ ಈ ಜಾಗೃತಿ ಕಾರ್ಯಕ್ರಮ ಉತ್ತಮ ಸಂದೇಶ ನೀಡಲಿದೆ ಎಂದರು. ಈ ಸಂದರ್ಭ ಕಾರ್ಯದರ್ಶಿ ವಿನೋದ್ ಕುಮಾರ್ ಕೆ, ಕೋಶಾಧಿಕಾರಿ ಚೇತನ್, ಸಮಿತಿ ಸದಸ್ಯರಾದ ಶಿವರಾಮ, ಚಂದ್ರಶೇಖರ್ ಆಳ್ವ ಎಸ್ಸಿ ಹಾಗೇನೆ ಪ್ರಸನ್ನ ದರ್ಬೆ, ಆದರ್ಶ ಸೇರಿದಂತೆ ಹಲವು ಮಂದಿ ಇಂಜಿನಿಯರ್ಗಳು ಪಾಲ್ಗೊಂಡಿದ್ರು. ಜಾಗೃತಿ ನಡಿಗೆಯ ಬಳಿಕ ಸಂಜೆ ದರ್ಬೆ ಅಶ್ವಿನಿ ಹೋಟೆಲ್ ಸಭಾಂಗಣದಲ್ಲಿ ಇಂಜಿನಿಯರ್ಸ್ ಡೇ ಆಚರಣೆ ನಡೆಯಿತು. ವಾಕ್ಥಾನ್ ಬಳಿಕ ದರ್ಬೆ ಅಶ್ವಿನಿ ಹಾಲ್ನಲ್ಲಿ ನಡೆದ ಇಂಜಿನಿಯರ್ಸ್ ಡೇ ಮತ್ತು Association of Counselling Civil Engineers Puttur ಕೇಂದ್ರದ ವಾರ್ಷಿಕ ಕಾರ್ಯಕ್ರಮವನ್ನ ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟಿಸಿ ಮಾತನಾಡಿ, ಪುತ್ತೂರು ಸೇರಿಸಿ ಮಂಗಳೂರು ಅಭಿವೃದ್ಧಿಯಾಗಿದೆ ಎಂದು ತೋರಿಸಬೇಕಾದ್ರೆ ಅದು ಇಂಜಿನಿಯರ್ಸ್ ಇಂದ ಹೇಳ ಬಯಸ್ತೇನೆ. ಬೇರೆ ಯಾವ ಸರ್ಕಾರದ ದುಡ್ಡಿನಿಂದ ಮಂಗಳೂರು ನಗರ ಆಗಿ ಬೆಳಿಲಿಲ್ಲ. ಸರ್ಕಾರದ ದುಡ್ಡಿನಿಂದ ರಸ್ತೆ ಮಾಡಿರಬಹುದು, ಆದ್ರೆ ನಗರ ಆಗಿ ಬೆಳೆದಿರೋದು ಇಂಜಿನಿಯರ್ಸ್ ನಿಂದ, ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ನಿಂದ ಈ ಕೆಲಸ ಕಾರ್ಯ ಆಗಿದೆ ಎಂದ್ರು. ಇನ್ನು ಪುತ್ತೂರಿನ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಸ್ಟರ್ ಪ್ಲಾನ್ ಆಗಬೇಕು, ರಸ್ತೆ ಅಭಿವೃದ್ಧಿಗೆ ಮಾಸ್ಟರ್ ಪ್ಲಾನ್ ಆಗಬೇಕು. ಹಾಗೇನೆ ಅದರ ಕರಡು ಪ್ರತಿಯಾಗಿ ಐದು ವರ್ಷ ಆಗಿದೆ. ಸರ್ಕಾರಕ್ಕೆ ಹೋಗಿ ಬರ್ಬೇಕಾದ್ರೆ ಕನಿಷ್ಠ ನಾಲ್ಕು ವರ್ಷ ಬೇಕು. ಇನ್ನು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸಹಾಯಕ ಕಮಿಷನರ್ ಜುಬಿನ್ ಮೊಹಪಾತ್ರ ಅವರು ಮಾತನಾಡಿ, ಮನುಷ್ಯ ಸಮಾಜದ ಕನಸಿನ ಆಕಾರಕ್ಕೆ ರೂಪು ಕೊಡುವವರು ಇಂಜಿನಿಯರ್ಸ್. ಮಾನವ ಇತಿಹಾಸವೇ ಇಂಜಿನಿಯರ್ ಎಂದ ಅವರು, ಯಾಕೆಂದ್ರೆ ಮೊಹೆಂಜೋದಾರ ಮತ್ತು ಹರಪ್ಪ ನಾಗರಿಕತೆಯಲ್ಲಿ ಅಲ್ಲಿನ ನಗರ ಅದ್ಭುತವಾಗಿತ್ತು. ಐದು ಸಾವಿರ ವರ್ಷದ ಹಿಂದೆ ಆಗ ಯಾರಿಗೂ ಡಿಗ್ರಿ ಇರಲಿಲ್ಲ, ಆದ್ರೆ ಅವರಿಗೆ ಇಂಜಿನಿಯರ್ ಜ್ಞಾನ ಅವರಲ್ಲಿತ್ತು. ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಆದ್ರೆ ಜಮೀನು ಜಾಸ್ತಿ ಆಗ್ತಿಲ್ಲ. ಈ ಸಂದರ್ಭ ಅದನ್ನ ಹೇಗೆ ನಿರ್ವಹಿಸಬೇಕು ಎಂಬುದು ಇಂಜಿನಿಯರ್ಸ್ ತಂತ್ರಜ್ಞಾನವನ್ನ ಬಳಸಬೇಕು. ಇನ್ನು ಹಿರಿಯ ಇಂಜಿನಿಯರ್ಗಳಾಗಿರುವ ವೇಣುಗೋಪಾಲ್ ಶೆಣೈ ಅವರನ್ನ ಕಾರ್ಯಕ್ರಮದಲ್ಲಿ ಜೀವಮಾನ ಪ್ರಶಸ್ತಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದ ಪರೀಕ್ಷೆಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ರ್ಯಾಂಕ್ ಪಡೆದ ವಿವೇಕಾನಂದ ಕಾಲೇಜಿನ ಕೇಶವ್ ಪ್ರಜ್ವಲ್ ಮತ್ತು ಪಲ್ಲವಿ ಅವರನ್ನ ಸನ್ಮಾನಿಸಲಾಯಿತು.
ಸ್ವಲ್ಪ ಹತ್ತಿರದ ಸಂಬಂಧ ಇದೆ ಇದ್ರ ಜೊತೆಯಲ್ಲಿ, ನಿಕಟ ಸಂಪರ್ಕ ಇದೆ. ಯಾಕಂತ ಹೇಳಿದ್ರೆ ಇಂಜಿನಿಯರ್ಸು ಬಳಕೆ ಮಾಡುವವರು ಭಾರಿ ಕಡಿಮೆ. ಅದರಲ್ಲೂ ಸಿವಿಲ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ಸ್ಗೆ ಈಗ ಬೇಡಿಕೆ ಇರುವಂಥದ್ದು ಭಾರಿ ಕಡಿಮೆ. ಎಲ್ಲಾದರೂ ಅವರು ಸ್ವಂತ ಪ್ರೊಫೆಷನ್ ಮಾಡಿ ಮೇಲೆ ಬಂದರೆ ಪುಣ್ಯ, ಇಲ್ಲಂತಂದ್ರೆ ಭಾರಿ ಕಡಿಮೆ. ಅದು ಪುತ್ತೂರಿನಲ್ಲಿ ಈಗ ಕನ್ಸಲ್ಟೇಷನ್ ತಗೊಳ್ತಾ ಇದ್ದಾರೆ. ಈಗ ಅವರು ಹೇಳಿದಾಗೆ ಎಲ್ಲ ಮೇಸ್ತ್ರಿ ಹತ್ರ ಕೇಳೋದು, ಒಂದು ಅಡ್ಡ ಬೀಮ್ ಹಾಕೋದು, ಅದರ ಮೇಲೆ ಗೋಡೆ ಕಟ್ಕೊಂಡು ಹೋಗೋದು. ತಡೆಗೋಡೆ ಏನಂತ ಹೇಳಿದ್ರೆ ಅದು ಮೇಸ್ತ್ರಿ ಹೇಳಿ ಪಂತಿ ಐಕ್ ಒಂಜಿ ರಡ್ಡ್ ಕಂಬ ಕೊರ್ಲೆ, ಐನ ಮಿತ್ತು ದೀರಕ್ಲಿ ದಾಲ ವಾ ಪಡ್ಸೋಗಲ ಬುಡ್ಚಿ ಅಂತ. ಅದಕ್ಕೆ ಫೂಟಿಂಗ್ ಇಲ್ಲ, ಫೌಂಡೇಶನ್ ಇಲ್ಲ, ಏನಿಲ್ಲ, ಒಟ್ಟು ಕಟ್ಟಿಕೊಂಡೇ ಹೋಗುದು. ಯುವಕರು ಅದೇ ರೀತಿ ಇರುವಂಥದ್ದು. ಮನೆ ಕಟ್ಟಬೇಕಾದ್ರೆ ಅವನೇ ಒಂದು ಚಿತ್ರ ಮಾಡೋದು, ಆ ಮೇಸ್ತ್ರಿ ಬಂದು ಅವನೇ ಒಂದು ಚಿತ್ರ ಮಾಡಿಕೊಂಡು ಅದರಲ್ಲಿ ಕಟ್ಕೊಡುದು. ಈ ಕಡೆಯಿಂದ ಆ ಕಡೆ ಅವನೇ ಡಿಸೈನ್, ಅವನೇ ಹಾಕಿದ ಕಬ್ಬಿಣ, ಅದಕ್ಕೆ ಸ್ಟ್ರಕ್ಚರಲ್ ಡಿಸೈನೇ ಇಲ್ಲ.
ಟೋಟಲ್ ಹೇಳಿದ್ರೆ ಪ್ರೊಫೆಷನಲಿಸಮ್ ಭಾರಿ ಕಡಿಮೆ. ಇನ್ನೂ ಇದಕ್ಕೆ ಒಳ್ಳೆ ಡೆಪ್ತ್ ಇದೆ, ಒಳ್ಳೆಯ ಭವಿಷ್ಯ ಇದೆ, ಅದನ್ನು ಬಳಸ್ಕೊಳ್ಳುವಂಥದ್ದು ಆಗಬೇಕು. ಈಗ it is slowly it is converting. ಈಗ ಆಗಿದೆ, ಜನರಿಗೆ ಮನೆ ಕಟ್ಟಬೇಕಿದ್ರೆ ಒಳ್ಳೆ ಇಂಜಿನಿಯರ್ ಬೇಕು, ಆ ಡಿಸೈನ್ ಮಾಡುವಂಥದ್ದು ಆಗಬೇಕು, ಒಳ್ಳೆ ರೀತಿಯಲ್ಲಿ ಮೂಡಿ ಬರಬೇಕು ಅನ್ನುವ ಕಲ್ಪನೆಗಳು ಈಗ ಜನರಲ್ಲಿ ಬರ್ತಾ ಇದೆ. ಅದನ್ನು ಬೆಳೆಸುವಂಥದ್ದು ಆಗ್ಬೇಕಿದ್ರೆ ಸರ್ಕಾರ ಅದಕ್ಕೆ ಒಂದು ಕಾನೂನನ್ನು ತರಬೇಕು. ಇಲ್ಲಾಂತಂದ್ರೆ ಅದು ಇದೇ ರೀತಿ ಕಟ್ತಾ ಹೋಗ್ತಾರೆ. ಈಗ ಇಂಟೀರಿಯರ್ ಡಿಸೈನ್ ಅವರು ಮಾಡ್ತಾರೆ, ಹೀಗೆ ಕಟ್ಟಿ ಹಾಗೆ ಕಟ್ಟಿ, ಅದರಲ್ಲಿ ಏನಿಲ್ಲ. ಈಗ ಸರ್ಕಾರ ಯಾವತ್ತು ಈ ಕಾನೂನನ್ನು ತಂದಿದೆ, ಇನ್ನು there should be one signature of civil engineer, so you will be involved for everything. ಇಲ್ಲಾಂತಂದ್ರೆ ನಿಮಗೆ ನಗರಸಭೆಯಲ್ಲಿ ಲೈಸೆನ್ಸ್ ಸಿಗುದಿಲ್ಲ, ಪಂಚಾಯತಲ್ಲೂ ಕೂಡ ಕೊಡೋದಾಗೆ ಮಾಡಬೇಕು. ಆ ರೀತಿ ಮಾಡಿದ್ರೆ ಈ ಪ್ರೊಫೆಷನಲಿಸಮ್ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಡೆವಲಪ್ಮೆಂಟ್ಗೆ ಅದು ಪೂರಕವಾಗಿ ಕೆಲಸ ಮಾಡುವಂಥದ್ದನ್ನು ಆಗ್ತದೆ. ನಾನು ಕ್ವಶನ್ ಮಾಡಿದ್ದು ಇದಕ್ಕೆ ಅಲ್ಲ, ನನ್ನ ಕನ್ಸರ್ನೇ ಬೇರೆ, ನಾನು ನನ್ನ ಕನ್ಸರ್ನು ಬೇರೆ ವಿಚಾರಗಳು. ಸೊ ನೀವು ಇವ್ರು ಹೇಳಿದ್ರು, ಈಗ ಪ್ರಮೋದ್ ಅವರು ಹೇಳಿದ್ರು ನಾವು ಒಂದು ವರ್ಷ ಮಾತ್ರ ಆಗಿದ್ದು ಚಿಕ್ಕ ಮಗು ಅಂತ. ಚಿಕ್ಕ ಮಗು ಅಸೋಸಿಯೇಷನ್ ಇದೆ, ನಿಮಗೆಲ್ಲ ಬೇಕಾದಷ್ಟು ಬೆಳೆದಿದ್ರಿ, ನಿಮ್ಮ ಕಾಂಟ್ರಿಬ್ಯೂಷನ್ ಕೊಡೋದ್ರಲ್ಲಿ ಈ ಚಿಕ್ಕ ಮಗುಗೆ ಅದಕ್ಕೂ ಏನು ಸಂಬಂಧಗಳು ಇಲ್ಲ. ಯಾಕಂತ ಹೇಳಿದ್ರೆ ಮಂಗಳೂರಲ್ಲಿ ನೀವು ನೋಡ್ಬೋದು, ನಾವು ಭಾರಿ ಗಲಾಟೆ ಮಾಡ್ತೀವಿ, ಅದರಲ್ಲೂ ಮೈಯರ್ ಇದ್ದಾರೆ. ಆನಂತರ ಅವರು ಎಲ್ಲ ಜಡ್ಡರನ್ನು ಓದಿ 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 ಅದರಲ್ಲಿ ಪಿ ಎಚ್ ಡಿ ಮಾಡ್ಬೋದು, ಆ ರೀತಿ ಓದಿದ್ದಾರೆ. ಇನ್ನೊಬ್ರು ಧರ್ಮರಾಜ್ ಇದ್ದಾರೆ. ಇಡೀ ಮಂಗಳೂರಿನ ನಾನು ಧರ್ಮರಾಜ್ ದೊಡ್ಡ ಚೊರೆ, ಅದು ಬೇರೆ ವಿಚಾರ. ಆದರೆ ಅವರು ಆ ಮಂಗಳೂರಿನ ಅಭಿವೃದ್ಧಿಗೆ ಅವರ ಕಾಂಟ್ರಿಬ್ಯೂಷನ್ is very, ಆ ಕಾಂಟ್ರಿಬ್ಯೂಷನ್ is ಅದನ್ನು ಯಾವಾಗ ಅಪ್ರಿಷಿಯೇಟ್ ಮಾಡಬೇಕು. ಪ್ಲಸ್ ಪ್ಲಸ್ ಮೈನಸ್ ಇದ್ರೆ, ಪ್ಲಸ್ ಜಾಸ್ತಿ ಇದ್ರೆ ಅದು ಅಕ್ಸೆಪ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಝೆಡ್ ಆರ್ ಬಗ್ಗೆ ಇದ್ರೆ, ಬಾಕಿದ ಬಗ್ಗೆ ಇದ್ರೆ, ಟಿ ಡಿ ಆರ್ ಬಗ್ಗೆ ಇರಬೇಕಿದ್ರೆ, ಯಾವುದಕ್ಕೂ ಬೇಕಿದ್ರೆ ಧರ್ಮರಾಜ್ ಅದರಲ್ಲಿ ನನ್ನ ಜೊತೆಯಲ್ಲಿ ಹೋಗಿ ಎಷ್ಟೋ ಸಲ ನನ್ನನ್ನು ಕರ್ಕೊಂಡು ಹೋಗಿ ಯಾವ ಯಾವ ಅಧಿಕಾರಿಗಳ ಹತ್ರ ಗಲಾಟೆ ಮಾಡ್ತಾರೆ ಅಂತ ಕೆಲವು ಅಧಿಕಾರಿಗಳು ಅವರನ್ನು ನೋಡಿದ್ರೆ ಈ ಇವನು ಯಾಕೆ ಕರ್ಕೊಂಡು ಬಂದೆ ಮಾರ್ರೆ ಅಂತ ಹೇಳಿ. But not for own interest, for the public cause. So on that angle I asked the question yesterday, what is your contribution for the society, for our Puttur ಅಂತ ಕೇಳಿದ್ರು. Question is that. So ನಾನು ಹೇಳುದು ನೋಡಿ, ಪುತ್ತೂರಿನ ಜಡ್ಡಾರಿ ಏನಿದೆ, ಇಲ್ಲಿ ಅಭಿಲಾಷ್ ಅವರು ಕೂತಿದ್ದಾರೆ. ಆ ಮನುಷ್ಯ ಬಂದು ಎರಡು ವರ್ಷದ ಎಷ್ಟಾಯ್ತು ಅಭಿಲಾಷ? ವಾ, ನಾಲ್ಕು ವರ್ಷ ಆಯ್ತು. ಪುತ್ತೂರಲ್ಲಿ ಜಡ್ಡಾರೇ ಇಲ್ಲ ಅಂತ. ಜಡ್ಡಾರ್ ಇರುವುದೇನು? ಎಲ್ಲ ಪ್ರಾಬ್ಲಮೆಟಿಕ್ ಜಡ್ಡಾರ್. ಬಂಟ್ವಾಳಕ್ಕೆ ಒಂದು, ಪುತ್ತೂರಿಗೆ ಒಂದು, ಸುಳ್ಯಕ್ಕೆ ಒಂದು. ಮತ್ತೆ ಈ ಅಧಿಕಾರಿಗಳು ಬಿಡ್ತಾರೆ. ಇಲ್ಲಿ ಎಫ್ I R two, ಅಲ್ಲಿ ಸುಳ್ಯದಲ್ಲಿ ಟೂ ಪಾಯಿಂಟ್ ಫೈವ್, ಆ ಕಡೆ ಬಂಟ್ವಾಳಕ್ಕೆ ಹೋದ್ರೆ ಟೂ ಪಾಯಿಂಟ್ ಫೈವ್. ನಾವು ಈಗ ಮೊನ್ನೆ ಅದನ್ನು ಟೂ ಪಾಯಿಂಟ್ ಫೈವ್ಗೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ಪುನಃ ನನ್ನ ಒಂದು ಬಿಲ್ಡಿಂಗ್ ಬಂದಿದೆ ಈಗ, ಅದರಲ್ಲಿ ಕಮರ್ಷಿಯಲ್ಗೆ ಎಫ್ I R ಇದು ಎರಡು, ರೆಸಿಡೆನ್ಷಿಯಲ್ಗೆ ಟೂ ಪಾಯಿಂಟ್ ಫೈವ್, ಕಮರ್ಷಿಯಲ್ ಮತ್ತೆ ರೆಸಿಡೆನ್ಷಿಯಲ್ ಕಟ್ಟಬೇಕಿದ್ರೆ ಟೂ ವಿ. ವಯಬಿಲಿಟಿ ಬರುವುದಿಲ್ಲ, ಬಿಲ್ಡರ್ಸ್ಗೆ ಬರುವಾಗ ವಯಬಿಲಿಟಿ ಬರುವುದಿಲ್ಲ. ಅದನ್ನು ಈಗ ಗೌರ್ಮೆಂಟ್ಗೆ ಬರೆಯುವಂಥ ಕೆಲಸವನ್ನು ಮಾಡಿದ್ದೇವೆ. ಆನಂತರ ಮಾಸ್ಟರ್ ಪ್ಲಾನ್ ಆಗದೆ ಎಷ್ಟು ವರ್ಷ ಆಯಿತು? ನೀವು ಮಾಸ್ಟರ್ ಪ್ಲಾನ್ ಆಗದೆ ನನಗೆಲ್ಲ ಗೊತ್ತಿಲ್ಲ, ಅಡ್ವರ್ಟೈಸ್ಮೆಂಟ್ ಬಂದದ್ದು ಯಾವಾಗ ಮಾಸ್ಟರ್ ಪ್ಲಾನ್ ಆಗಿದೆ, ಯಾವ ಚಿತ್ರ ಬಿಡಲಿಲ್ಲ, ಯಾರು ಎಲ್ಲೋ ಲೈನ್ ಮಾಡಿದ್ರೆ. ಮಾಸ್ಟರ್ ಪ್ಲಾನ್ ಅಂತ ಹೇಳಿದ್ರೆ ದೊಡ್ಡ ವಿಚಾರಗಳಿಲ್ಲ. ಹಾಗಾಗಿ ರೋಡ್ಗಳು ಬಾಕಿದನ್ನೆಲ್ಲ ಡೆವಲಪ್ಮೆಂಟ್ ಮಾಡಲಿಕ್ಕೆ ನಮಗೆ ಮಾಸ್ಟರ್ ಪ್ಲಾನ್ ಬೇಕು. ಈಗ ಕರಡು ಪ್ರತಿ ಆಗಿ ಐದು ವರ್ಷ ಆಗಿರ್ಬೋದು, ಆಗಿದೆಯಾ? ಇನ್ನು ಕರಡೆ ಆಗಲಿಲ್ಲ. ಇನ್ನು ಅದು ಗೌರ್ಮೆಂಟ್ಗೆ ಹೋಗಿ ಬರಬೇಕಿದ್ರೆ ಏನಂದ್ರೆ minimum three to four years. ಆಗ ನಮ್ಮ ಡೆವಲಪ್ಮೆಂಟ್ ಥಿಂಕ್ ಮಾಡಿ ಯಾವ ರೀತಿ ಆಗ್ಬೋದು, ಎಲ್ಲಿ ನಾವು ರಿಂಗ್ ರೋಡ್ ಮಾಡೋದು. ಆಗ ಇಲ್ಲಿ ಎಲ್ಲ ಪೂರ ಕಟ್ಟಿ ಆಗ್ತದೆ. ಇದ್ದ ರೋಡಲ್ಲಿ ಅಲ್ಲಿ ಇಲ್ಲಿ ಬಿಲ್ಡಿಂಗ್ ಕಟ್ಟಿ ಹೋದ್ರೆ ಮತ್ತೆ ನಾವು ಡೆವಲಪ್ಮೆಂಟೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಿ ಮೈಸೂರು ನೋಡಿ ಅಂತೆ, ಎಷ್ಟು ಪ್ಲ್ಯಾನ್ಡ್ ಸಿಟಿ, ಎಷ್ಟು ದೊಡ್ಡ ರೋಡುಗಳಿವೆ, ಎಲ್ಲ ಅಪ್ರೂವ್ಡ್ ಲೇಔಟ್, ಮೂವತ್ತು ಫೀಟು ನಲವತ್ತು ಫೀಟು ಡ್ರೈನೇಜ್ ಸಿಸ್ಟಮ್ ಎಷ್ಟು ಚೆನ್ನಾಗಿದೆ. ನಮ್ಮಲ್ಲಿ ಒಂದು ಬಿರುಮಲ ಗುಡ್ಡಕ್ಕೆ ಹೋಗಿ ಬರಬೇಕಾದ್ರೆ ಗಂಟ್ಲಿ ಬಂದಿದೆ. ಒಂದು ಕಾರ್ ಆ ಕಡೆ ಬಂದು ಒಂದು ಕಡೆ ಹೋಗ್ಲಿಕ್ಕಿಲ್ಲ, ಎಲ್ಲ ಕಟ್ಟುದು ಆ ತುದಿಯಲ್ಲಿ, ಎಲ್ಲಿ ಅರ್ಧ ರೋಡಲ್ಲೇ ಕಟ್ಟುದು ಕಾಂಪೌಂಡ್ ಅಲ್ಲಿ. ಮತ್ತೆ ಅವನಿಗೆ ಕಂಪ್ಲೇಂಟ್ ಕೊಡುದು ಪಕ್ಕದವನಿಗೆ, ನೋಡಿ ಅವನು ಅಲ್ಲಿ ಕಟ್ಟಿದ್ದಾನೆ ಅಂತ. ಅವರು ಸಿಂಗಲ್ ಸೈಡ್ ಮಾಡಕ್ಕೆ ಅವ್ರು ಬಿಟ್ಟಿದ್ರು, ಅವರು ಕಟ್ಟುದು ಆ ಕಡೆ ಆ ಕಡೆ ಸೈಡಲ್ಲಿ, ಮತ್ತೆ ಕಂಪ್ಲೇಂಟ್ ಮತ್ತೆ ನಮ್ಮ ಹತ್ರ ಬರುದು, ಅಭಿಲಾಷ್ ಎರಡು ಬೈರಿ ಅಂತ, ಇನ್ನು ಇಬ್ಬರಿಗೆ ಸ್ವಲ್ಪ ಜೋರು ಮಾಡಿ ಅಂತ. ಇದೆಲ್ಲ ಟೌನ್ ಪ್ಲಾನಿಂಗ್ ಸರಿ ಇಲ್ಲ ಅದರಿಂದ ಈ ಪ್ರಾಬ್ಲಮ್ ಆಗುವಂಥದ್ದು. ನಾನು ಅದಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಬೇಕು, ಇನ್ವಾಲ್ವ್ಮೆಂಟ್ ಬೇಕು. ನಮ್ಮಲ್ಲಿ ಎಷ್ಟು ಗೊತ್ತಿದ್ದವರು ಟೌನ್ ಪ್ಲಾನಿಂಗ್ ಬಗ್ಗೆ, ಝೆಡ್ ಆರ್ ಬಗ್ಗೆ, ಎಫ್ ಐ ಆರ್ ಬಗ್ಗೆ, ಟಿ ಡಿ ಆರ್ ಬಗ್ಗೆ ಎಷ್ಟೆಷ್ಟು ಗೊತ್ತಿದ್ದವರು ಎಷ್ಟು ಇದ್ದಾರೆ ಅಂತ ಗೊತ್ತಿಲ್ಲ. ಬಾರಿ ಅದರ ಬಗ್ಗೆ ನಾಲೆಜ್ ಕಡಿಮೆ. ಝೋನಿಂಗ್ ರೆಗ್ಯುಲೇಷನ್ ಮತ್ತೆ ಈಗ ಏನು ಮಾಸ್ಟರ್ ಪ್ಲಾನ್ ಬಗ್ಗೆ ಯಾರಿಗೆ ಗೊತ್ತಿದ್ದವರು ಬಾರಿ ಕಡಿಮೆ. ನೀವು ಇಂಜಿನಿಯರ್ಸ್ ಅದನ್ನು ಸ್ವಲ್ಪ ಹೇಳಿದರೆ ಈ ನಿಮ್ಮ ಇಯರ್ಲಿ ಮೀಟಿಂಗು, ಮಂತ್ಲಿನೋ, ಕ್ವಾರ್ಟರ್ಲಿ ಮೀಟಿಂಗ್ ಅಲ್ಲೆಲ್ಲ ಇದನ್ನು ಸ್ವಲ್ಪ ತಗೊಳ್ಬೇಕು ತಗೊಂಡ್ರೆ ಇದು ಪುತ್ತೂರಿನ ಅಭಿವೃದ್ಧಿ ಕೂಡ ಪೂರಕವಾಗಿ ಕೆಲಸ. ನಗರ ಬೇರೆ ಇಡೀ ಇವತ್ತು ಏನಾದರೂ ನಮ್ಮ ಕರ್ನಾಟಕ ರಾಜ್ಯ ಇಲ್ಲದಿದ್ರೆ ನಾವು ತಗೊಳ್ಬೇಕಿದ್ರೆ ಪುತ್ತೂರನ್ನು ಸೇರಿಸಿ ಮಂಗಳೂರು ಅಭಿವೃದ್ಧಿ ಆಗಿದೆ ಅಂತ ನಾವು ಎಲ್ಲಾದ್ರೂ ತೋರಿಸ್ಬೇಕಿದ್ರೆ ಅದು ಬಹುಶಃ ಇಂಜಿನಿಯರಿಂಗ್ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡುವಂಥದ್ದು, ಬೇರೆ ಯಾರ್ದಲ್ಲ. ಇವತ್ತು ಸರ್ಕಾರದ ದುಡ್ಡಿನಿಂದ ಮಂಗಳೂರು ನಗರ ಆಗಿ ಬೆಳೆದದ್ದಲ್ಲ, ಇವತ್ತು ಸರ್ಕಾರದ ದುಡ್ಡಿನಿಂದ ರಸ್ತೆ ಮಾಡಿರ್ಬೋದು, ನಗರ ಆಗಿ ಬೆಳೆದಿರೋದು ಯಾವುದಂದ್ರೆ ಇಂಜಿನಿಯರ್ಸ್ ವಿತ್ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಇಂದ ಈ ಕಾರ್ಯ ಕೆಲಸಗಳಾಗಿದೆ.
ಆಫ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಒಂದು ಆ, ಆ, ವಿಚಾರ ಅಂತ ಒಂದು ಐಡಿಯಾ, ಅದರದ್ದು ಇತಿಹಾಸ ಏನಂತ ಕೇಳಿದ್ರೆ ಅವ್ರೇನು ಹೇಳಿದರು, history of engineering is history of humankind. ಮಾನವ ಇತಿಹಾಸನೇ ಇಂಜಿನಿಯರಿಂಗ್ ಇತಿಹಾಸ ಅಂತ. ಯಾಕೆ ಅಂತ ಕೂಡ ನಾನು ಹೇಳ್ತೀನಿ. ನಾವು ಎಲ್ಲರೂ ಕೇಳಿರ್ಬೋದು, ಮೊಹೆಂಜೊದಾರೋ ಮತ್ತೆ ಹರಪ್ಪ ಬಗ್ಗೆ ಕೇಳಿದ್ರ?
ತಾವೆಲ್ಲರೂ ಕೇಳಿದ್ರಿ, ಇಡೀ ನಮ್ಮ ಪ್ರಪಂಚದ ಇತಿಹಾಸದಲ್ಲಿ ಅದ್ಭುತ ಒಂದು ಎರಡು ನಗರಗಳು ಹೇಳಿದರೆ ಮೊಹೆಂಜೊದಾರೋ ಮತ್ತೆ ಹರಪ್ಪ. ಕೆಲವು ಐತಿಹಾಸಿಕರು ಹೇಳ್ತಾರೆ, ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅತಿ ಹಳೆಯ ಹೇಳಿದರೆ ಒಂದು ಯಶಸ್ವಿಯಾಗಿ ನಿರ್ಮಿಸುವ ಒಂದು ಸಿಟಿ ಅಥವಾ ನಗರ ಹರಪ್ಪ ಮೊಹೆಂಜೊದಾರೋ. ಅಲ್ಲೂ ಅದನ್ನ ಎಲ್ಲಿದೆ, which country? ನಮ್ಮ ಭಾರತ ವರ್ಷದ, ಅಖಂಡ ಭಾರತ ವರ್ಷದ ಪಾಠ ಅದು. ಆಯಿತು. ಒಂದು ಕನಿಷ್ಠ ನಾನು ಹೇಳೋದು ಒಂದು ನಾಲ್ಕು ಸಾವಿರ ಐದುನೂರ ಅಥವಾ ಐದು ಸಾವಿರ ವರ್ಷಗಳ ಹಿಂದೆ ರಚನೆ ಆಯಿತು. ಯಾರು ಮಾಡಿದ್ರು ಅದನ್ನ? ಆವಾಗ ಇಂಜಿನಿಯರಿಂಗ್ ಡಿಗ್ರಿ ಇರಲಿಲ್ಲ, ಬಟ್ ಇಂಜಿನಿಯರಿಂಗ್ ನಾಲೆಜ್ ಇತ್ತು. ಡಿಫ್ರೆನ್ಸ್ ಇದೆ, ವ್ಯತ್ಯಾಸ ಇದೆ. ನನಗೆ ಇಂಜಿನಿಯರಿಂಗ್ ಡಿಗ್ರಿ ಇರಬಹುದು, ಬಟ್ ಇವತ್ತು ಒಂದು ಇಂಜಿನಿಯರಿಂಗ್ ಪ್ರಶ್ನೆ ಕೇಳಿದ್ರೆ ನನಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಸೊ ಇಂಜಿನಿಯರಿಂಗ್ ಡಿಗ್ರಿ ಪಡೆದುಕೊಂಡವರು ಮತ್ತೆ ಇಂಜಿನಿಯರಿಂಗ್ ಯಾರು ಆಕ್ಚುಲಿ ಇಂಜಿನಿಯರಿಂಗ್ ಕೆಲಸ ಮಾಡ್ತಾ ಇರೋರು, ಅದರ ಮಧ್ಯೆ ವ್ಯತ್ಯಾಸ ಇದೆ. So that is the difference we need to we need to realise, because ಮಾನ್ಯ ಶಾಸಕರು ಹೇಳಿದಂತೆ ನಾಳೆ ಹೋಗಿ ಇದೆಲ್ಲ ಟೌನ್ ಪ್ಲಾನಿಂಗ್ ಆಗಬೇಕು. ನಮ್ಮ ಜನಸಂಖ್ಯೆ ಯಾವಾಗಲೂ ಕಡಿಮೆ ಆಗುದಿಲ್ಲ, ಇನ್ನು ಮುಂದೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅವರಿಗೆಲ್ಲರಿಗೆ ಅದೇ ನಮ್ಮ ಹತ್ರ ಬಟ್ ಲ್ಯಾಂಡ್ ರಿಸೋರ್ಸಸ್, ನಮ್ಮ ಜಮೀನು ಜಾಸ್ತಿ ಆಗುದಿಲ್ಲ, ಅದನ್ನ fixed. So within that limited land resource ನಮ್ಮ ಹೆಚ್ಚು ಆಗಿರುವಂತ ಆಗ್ತಾ ಇರುವಂತ ಜನಸಂಖ್ಯೆಗೆ ನಾವು ಹೇಗೆ ಮ್ಯಾನೇಜ್ ಮಾಡೋದು, how to give them space for ಅವರು. ಈಗ ಪ್ರಮೋದ್ ಅವರು ಹೇಳಿದ್ದಾರೆ, ನಮ್ಮ ಅಸೋಸಿಯೇಷನ್ ಒಂದು ತಮ್ಮ ಜಾಗ ಕೊಡಿ, how to manage this. ನಾಳೆ ಹೋಗಿ ನಮಗೆ ಇನ್ನೂ ಜಾಸ್ತಿ ಮನೆ ಬೇಕಾಗುತ್ತೆ, ನಾಳೆ ಹೋಗಿ ನಮಗೆ ಇನ್ನೂ ಜಾಸ್ತಿ ಇರಿಗೇಷನ್ ಕೆನಲ್ಸ್ ಬೇಕಾಗಿರುವ ಬೇಕಾಗುತ್ತೆ, ನೀರಾವರಿ. ನಾಳೆ ಹೋಗಿ ನಮಗೆ ಇನ್ನೂ ಜಾಸ್ತಿ ಟ್ರೈನ್ಸ್ ಬೇಕಾಗುತ್ತೆ, ಮೆಟ್ರೋಸ್ ಬೇಕಾಗುತ್ತೆ. We need more hospitals, we need more colleges, but ಜಮೀನು ನಮ್ಮ ಹತ್ರ ಲ್ಯಾಂಡ್ ರಿಸೋರ್ಸಸ್ ಫಿಕ್ಸ್. ಸೊ ಅದ ಈ ತರ ಪ್ರಾಬ್ಲಮ್ಸ್ಗಳು ಯಾರು ಸಾಲ್ವ್ ಮಾಡ್ತಾರೆ? ಪರಿಹಾರ ಮಾಡುವವರು ಯಾರು? Engineers. Without engineers we cannot solve the problems. ಈಗ ಎಲ್ಲ ಕಡೆ ತಾಪಮಾನ ವೃದ್ಧಿ ಆಗ್ತಾ ಇದೆ, ಹವಾಮಾನ ಬದಲಾವಣೆ ಆಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ಅಂತ ನಾವು ಹೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಈ ಸರಿ ನಾವೆಲ್ಲ ನೋಡಿದ್ವಿ, ವಾಡಿಕೆಗಿಂತ ಎಷ್ಟು ಒಂದು ಜಾಸ್ತಿ ಮಳೆ ಬಂತು. We had a very difficult time managing. ಅದೆಲ್ಲ ಯಾಕೆ? Is because of climate change. ಅದನ್ನ ಹೇಗೆ ಕಂಟ್ರೋಲ್ ಮಾಡ್ತೀವಿ? It is through green energy. ಯಾರು ಗ್ರೀನ್ ಎನರ್ಜಿ ತಗೊಂಡ್ ಬರ್ತಾರೆ? ಇಂಜಿನಿಯರ್ಸ್. ನಮ್ಮ ಇಡೀ ಪ್ರಪಂಚದಲ್ಲಿ ಅತಿ ಒಂದು ಕನಿಷ್ಠ ವೆಚ್ಚದಲ್ಲಿ, ಕಡಿಮೆ ವೆಚ್ಚದಲ್ಲಿ ಚಂದ್ರಯಾನ ಚಂದ್ರಗೆ ಕಳಿಸಿ ಒಂದು ಯಶಸ್ವಿಯಾಗಿ ಪ್ರೋಗ್ರಾಮ್ ಮಾಡುವಂತ ರಾಷ್ಟ್ರ ಹೇಳಿದ್ರೆ ನಮ್ಮ ಭಾರತ ವರ್ಷ. It's very, ಅದನ್ನ ನಮ್ಗೆ ಹೆಮ್ಮೆ ಪಡಬೇಕು. We should know this facts. ಕನಿಷ್ಠ ಇಷ್ಟು ಒಂದು ಕಡಿಮೆ ವೆಚ್ಚದಲ್ಲಿ ಯಾರು ಸಹ ಮಾಡಿಲ್ಲ, ಅಮೆರಿಕನು ಮಾಡಿಲ್ಲ, ರಷ್ಯಾನು ಮಾಡಿಲ್ಲ. ನೈನ್ಟೀನ್ ಸಿಕ್ಸ್ಟಿ ನೈನ್ ವಿಕ್ರಮ್ ಸಾರಾಭಾಯಿ ಅವರು ಅವರು ಕೂಡ ಇಂಜಿನಿಯರು, ಸ್ಪೇಸ್ ಪ್ರೋಗ್ರಾಮ್ದು ಇಲ್ಲಿ ನಮ್ಮ ಭಾರತ ವರ್ಷದಲ್ಲಿ ಶುರು ಮಾಡಿದ್ರು ನೈನ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲಿ. ಬರೀ ಒಂದು ಐವತ್ತು ವರ್ಷ ಒಳಗೆ ನಾವೇ we are space super power. That is the proof for engineers ಒಂದು ಏನಂತ ಕಾನ್ಸೆಪ್ಟು, ಅದನ್ನ ಒಂದು ಒಳ್ಳೆಯ ಉದಾಹರಣೆ. ನಮ್ಮ ಇಡೀ ಪ್ರಪಂಚದಲ್ಲಿ ಬ್ಯಾಂಗ್ಳೂರ್ ಸಿಟಿ, ನಮ್ಮ ಕರ್ನಾಟಕದ ಬ್ಯಾಂಗ್ಳೂರ್ ಸಿಟಿ ಒಂದು ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಅಂತ ಹೆಸರು ಹೊಂದಿದೆ. It is again because of engineers. ನಾವು ಈಗ ಯಾರ್ಯಾರು ಬ್ಯಾಂಗ್ಳೂರ್ ಹೋಗಿ ಬರ್ತೀರಿ, ಬ್ಯಾಂಗ್ಳೂರಲ್ಲಿ ನೋಡಿರ್ಬೋದು ತಾವು, ಓಲಾ ಇದೆ, ಉಬರ್ ಇದೆ. ಮೊದಲೇ ಎಲ್ಲ ನಾನೇ ಕೂಡ ಚಿಕ್ಕಿದ್ದಾಗ, ಈಗ ತುಂಬಾ ಏಜ್ ಆಗಿದೆ ಅನಿಸುತ್ತೆ, ಆದ್ರೆಲ್ಲ ಹೋಲಿಸಿದರೆ ನಾನು ಚಿಕ್ಕಿದ್ದಾಗ ಒಂದು ಟ್ಯಾಕ್ಸಿ ಹೈರ್ ಮಾಡ್ಲಿಕ್ಕೆ ಬಹಳ ಕಷ್ಟ ಇತ್ತು, ಹೌದಲ್ವಾ? ಎಲ್ಲರೂ ನೋಡಿರ್ಬೋದು. ಒಂದು two thousand three thousand rupees ಆವಾಗ ಟೈಮಲ್ಲಿ ಕೊಟ್ಟರೆ ಕೂಡ ಗಾಡಿ ಸಿಗ್ತಾ ಇರಲಿಲ್ಲ. ಈಗ ನಾವು ಒಂದು ಮೊಬೈಲ್ನಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿ ಬುಕ್ ಮಾಡಿದ್ರೆ ಒಂದು ನೂರು ರೂಪಾಯಿ, ಎರಡುನೂರು ರೂಪಾಯಿಗೆ ಒಂದು ಆಟೋ ಸಿಗುತ್ತೆ. ಬೈಕ್ ಸಿಗ್ತಾ ಇದೆ ಬ್ಯಾಂಗ್ಳೂರಲ್ಲಿ. ಬೈಕ್ ತಗೊಂಡು ಬರ್ತಾರೆ, ನಿಮಗೆ ಕರ್ಕೊಂಡು ಹೋಗ್ತಾರೆ. So who has made it possible? Again engineers. So ಅದಕ್ಕೆ ನಮ್ಮ ಡೈರೆಕ್ಟರ್ ಸಾಹೇಬ್ ಏನು ಹೇಳಿದ್ರು, ಮತ್ತೆ ನಾನು ಅಲ್ಲಿಂದ ಶುರು ಮಾಡಿದೆ, engineers are those who give shape to human dreams. ನಮ್ಮ ಕನಸುಗಳಿಗೆ ಆಕಾರ ಕೊಡುವವರು ಇಂಜಿನಿಯರ್ಸ್.